ಇನ್ನ ಏನು ಗೊತ್ತಾಗ ಟೈಮೇ ಇರಲಿಲ್ಲ ಮೇಡಮ್. ನಾನು ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿರೋದಕ್ಕೆ thank you so much sir. But ಆದರೆ ಅದೇ ಆಚೆ ಬಂದಿದ ತಕ್ಷಣ ನಾನು ತುಂಬ ಅರ್ಜೆಂಟಾಗಿ ಪಾರ್ಟಿ ಮಾಡಬೇಕಾಗಿತ್ತು, ಅದನ್ನು ಮುಗಿಸ್ಕೊಂಡೆ. ಇನ್ನು ನೆಕ್ಸ್ಟ್ ಅದ್ರ ಬಗ್ಗೆ ತುಂಬ ಖುಷಿ ಇದೆ ಮೇಡಮ್. ನಾನು ಆ್ಯಕ್ಚುಲಿ ಕೇಳಿದ್ದು ಒಂದು ನಾರ್ಮಲ್ ಜಾಕೆಟು ಸರ್ನ, ಈ ಥರ ನನಗೆ ಆ ಜಾಕೆಟ್ ಮೇಲೆ ತುಂಬ ಇಷ್ಟ ಆಗಿತ್ತು, ಆ ಜಾಕೆಟ್ನ ಕೇಳಿದ್ದೆ. ಬಿಗ್ ಬಾಸ್ ಮೇಲೆ ಇನ್ನೇನು ಆಸೆ ಇರಲಿಲ್ಲ ನನಗೆ, ಇನ್ನೊಂದು ವಾರ ಇತ್ತು. ಈ ಚಿಕನ್ನು ಮಟನ್ನು ತಿನ್ನಬೇಕು ಅಂತ ಏನೂ ಆಸೆ ಇರಲಿಲ್ಲ, ಯಾಕಂದರೆ ನಮಗೆ ತುಂಬ ಆಸೆಗಳಿತ್ತು. ಬಟ್ ಆದರೆ ಒಂದೇ ವಾರ ಇತ್ತಲ್ಲ, ಇನ್ನೇನು ಆಸೆಗಳು ಇರಲಿಲ್ಲ ನಮಗೆ. ಸೊ ಅದಕ್ಕೇ ಸುದೀಪ್ ಸರ್ ಹತ್ರ ಜಾಕೆಟ್ ಕೇಳ್ಬಿಡೋಣ ಅಂತ ಇತ್ತು. ಬಟ್ ಆದರೆ ಅದನ್ನು ನಿನ್ನೆ ನನಗೆ ಗೊತ್ತಾಗಿದ್ದ ವಿಷಯ ಏನು ಅಂದರೆ, ಅದನ್ನು ಆ ಜಾಕೆಟ್ನ ಮಾಡೋಕ್ಕೆ 1.5 ತಿಂಗಳಾಗಿದೆ. ಬೆಲೆ ಗೊತ್ತು, ಬಟ್ ಅದರ ಬೆಲೆ ಕಟ್ಟೋದು ಬೇಡ, ಯಾಕಂದರೆ ಸುದೀಪ್ ಸರ್ ಪ್ರೀತಿ ಇದೆಯಲ್ಲ, ಸಾಕಷ್ಟೇ. ಸಾರಿ ಎವ್ರಿಬಡಿ. ನೈಟು ಅದೇ 70 ದಿವಸ ಆಗಿತ್ತಲ್ಲ ಸರ್, ನಮಗೂ ಕಾತರ ಇತ್ತು. ಸೊ ಹೋಗ್ತಿದ್ದಂಗೆ ಎಣ್ಣೆ ಹೊಡಿಯೋಕ್ಕೆ.
ಯಾವ ಥರ ಕಾತರ ಸರ್?
ಸೊ ಅದಕ್ಕೇನೆ ತುಂಬ ದಿವಸ ಆಗಿತ್ತು, ನಾವು ಒಂದು ಚಿಕ್ಕ ಪಾರ್ಟಿ ಮಾಡಿಕೊಂಡು ಸೊ ಇದೊಳಗೆ ಲೇಟ್ ಆಗೋಯ್ತು, ಸಾರಿ. ಏನಿಲ್ಲ ಸರ್, ಒಂದು ವಿಷಯನ 100 ಥರ ಡಿವೈಡ್ ಮಾಡೋಳು, ಅದಕ್ಕೆ ನನಗೆ ಅದು ಆಗಲ್ಲ. ಸೊ ಆ ವಿಷಯಕ್ಕೆ ನನಗೂ ಅವಳಿಗೂ ಜಗಳ ಆಗ್ತೈತೆ ಹೊರತು ನನ್ನ ಬಾಸ್ ಒಂದು ಸುಮ್ಮನೆ ರೇಗಿಸ್ತಾ ಇದ್ದೆ ಅಷ್ಟೇ. ಯಾಕಂದರೆ ನಾನು ಆವಾಗಲೇ ಡಿಸೈಡ್ ಆಗಿಬಿಟ್ಟಿದ್ದೆ, ಅವಳನ್ನ ಕಳಿಸ್ಬಿಟ್ಟೆ ನಾನು ಆಚೆ ಹೋಗೋದು ಅಂತ, ಅಷ್ಟೇ, ಇನ್ನೇನಿಲ್ಲ. ಇಲ್ಲ, ಅಂಥ ಸಿಚುವೇಶನ್ನು ಪ್ರಕಾಶ್ ಸರು ಮಾಡಿಸ್ಕೊಟ್ಟಿಲ್ಲ ಅನಿಸುತ್ತೆ. ಅದು ಡೈರೆಕ್ಟರ್ನ ಕೇಳಬೇಕು.
ಇವನ್ ನಿಮ್ಮ ವೈಫ್ ಮಗು ಬಂದಾಗ್ಲೂ ಕೂಡ ನಾರ್ಮಲ್ ಆಗಿ ಇದ್ರಿ ಅಂದ್ರೆ.
ವೈಫ್ ಬಂದಾಗ ಯಾರು ಮೇಡಮ್ ಹತ್ತಾರೆ? ಅಯ್ಯೋ ಭಗವಂತನೇ, ಬೇಜಾರಾಗಬೇಕು.
50 ದಿನ ನೋಡಿರೋಲ್ವಲ್ಲ ಸರ್, ಎಲ್ಲೋ ಒಂದ್ ಕಡೆ ನೋಡಿರ್ತಾರ ಅಂತ.
ಅದು ಗೌತಮಿಯಿಂದ. ಅವಾಗ ಯಾಕಳಣ್ಣ ಕುಗ್ಗಿಲ್ಲ, ಬೇಜಾರಾಗಿದೆ ಅಷ್ಟೇ. ಅಂದರೆ ಊಟದ ವಿಷಯಕ್ಕೆ ಬಂದಾಗ ಈ ಥರ ಎಲ್ಲ ಮಾತಾಡ್ತಾರಲ್ಲ ಅನ್ನೋದು ಬೇಜಾರಾಗಿತ್ತು, ಕುಗ್ಗಿಲ್ಲ.
ಸರ್, ನೀವು ಒಳಗಿದ್ದಾಗ ಹೊರಗಡೆ ಒಂದಷ್ಟು ಅಪಪ್ರಚಾರ ಆಯಿತು, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಗ್ಗೆ ಏನೇನೋ ಒಂದಷ್ಟು ಫೋಟೋಗಳನ್ನ ಬಿಟ್ಟರು, ಒಂದಷ್ಟು ಕಂಪ್ಲೇಂಟ್ ಎಲ್ಲ ಆಯಿತು.
ರಜತ್ ಅವರೇ,
ಅದ್ರ ಬಗ್ಗೆ ಏನಾರು ಕ್ಲಾರಿಟಿ ಸಿಗ್ತಾ ಸರ್? ಅದ್ರ ಕ್ಲಾರಿಟಿ ಕೊಡ್ಬೋದಾ?
ಏನಿಲ್ಲ ಸರ್, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಏನೋ
ಯಾವುದೋ ಒಂದು ಫೋಟೋ ವೈರಲ್ ಎಲ್ಲ ಮಾಡಿ ಕಂಪ್ಲೇಂಟ್ ಆಯಿತು.
ಕಂಪ್ಲೇಂಟ್ ಆಗಿತ್ತಲ್ಲ, ಅಕ್ಷಿತಾ ಅವರು ಕಂಪ್ಲೇಂಟ್ ಕೊಟ್ಟರು.
ನನಗೆ 108ಗೆ ಎಕ್ಸ್ ಅವ್ರೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಸರ್, ಯಾರ್ದೋ ಒಂದು ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಕ್ಷಿತಾ ಅವರು ನಿಮ್ಮ ಮಿಸ್ಸಸ್ಸು FIR ಕೂಡ ಮಾಡಿಸಿದ್ರು.
ಮಾಡಿ.
ಹಾಂ ಹಾಂ
ಸೊ ಅದು ಮತ್ತೆ FIR renewal ಸಹ ಆಗಿತ್ತು, I think Jan 16 ಅಂತ ಅನ್ಸುತ್ತೆ.
ಹಾಂ ಹಾಂ
ಸೊ ಏನು ಹೇಳ್ತೀರಾ ಇದ್ರ ಬಗ್ಗೆ? ಅವರಂತೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ನಿಮ್ಮ ಮಿಸ್ಸಸ್ಸು, ನೀವು ಬಂದ ಮೇಲೆ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಅಂದರು ನಾವು ಕೇಳಿದಾಗ.
ಹಾಂ ಹಾಂ ನನ್ನ ಎಕ್ಸು, ನನ್ನ ಲೈಫು, ನನ್ನ ಜೀವನ, ನಾನು ನೋಡ್ಕೊತೀನಿ.
ನೀವೇನು ಹೇಳ್ತೀರಾ ಸರ್? ಬಟ್ ಅದು FIR ಆಗಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾಕ್ಕೆ, ಅದಕ್ಕೋಸ್ಕರ ನಿಮಗೆ ಕೇಳ್ತಿದ್ದೀವಿ ಆ್ಯಸ್ ಎ ನೀವು ಸೆಲೆಬ್ರಿಟಿ ಅಂತ ಹೇಳಿ.
ಅಲ್ಲ, ಆಗಲಿ, ತೊಂದರೆ ಇಲ್ಲ. ನನ್ನ ಪರ್ಸನಲ್ ಲೈಫ್ ಅದು. ನನ್ನ ಎಕ್ಸು, ನನ್ನ ಲೈಫು, ನನ್ನ ಹೆಂಡ್ತಿ, ನಾನು ನೋಡ್ಕೊತೀನಿ. Thank you sir. ನಾವು ಮಾತಾಡಿ ಮಾತಾಡಿ ಕೆಟ್ಟವರಾದವ್ರು ಸರ್ ಶೋ ಅಲ್ಲಿ. ಶಿಷ್ಯ ಎಷ್ಟು ನೀಟಾಗಿ ಬಂದ ಸರ್. ಅವ್ನಿಗೆ ಮಾತಾಡೋಕೆ ಬರಲ್ಲ ಅಂತೇನಿಲ್ಲ, ಅವ್ನು ಮಾತಾಡಲ್ಲ ಅಷ್ಟೇ. ಅವ್ನ ಪಾಡಿಗೆ ಅವ್ನು ಸೈಲೆಂಟಾಗಿದ್ದು ಬರ್ತಾನೆ. ಇವಾಗ ಸರ್ ಅವನು ಮಾತಾಡಿಲ್ಲ ಅಂದ್ರೂ ಫಸ್ಟು ಸೆಲೆಕ್ಟ್ ಮಾಡಿದ್ದು ಭವ್ಯನೇ. ಯಾವುದೋ ಯಾರಿಗೆ ನೀವು ಇದಕ್ಕೆ ಚಾನ್ಸ್ ಕೊಡ್ತೀರಾ ಫಿನಾಲೆಗೆ ಅಂದಾಗ ಭವ್ಯನೇ ಸೆಲೆಕ್ಟ್ ಮಾಡಿದವನು. ಸೊ ಅವನು ಮಾತಾಡದೆ ಅವ್ನು ಆರಾಮಾಗಿ ಅವ್ನ ಗೇಮ್ನ ಆಡ್ತಾನೆ. ನಾವು ಮಾತಾಡಿ ಗೇಮ್ ಆಡ್ತೀವಿ. ಸೊ ಅದನ್ನ ಹಂಗಂತ ನಾವು ಬೇರೆ ಥರ ರಿಯಾಕ್ಟ್ ಮಾಡ್ತಾ ಇದ್ವಿ, ಇಲ್ಲ hanumanthu ಬೇರೆ ಥರ ರಿಯಾಕ್ಟ್ ಮಾಡ್ತಾನೆ, ಅದೆಲ್ಲ ಏನಿಲ್ಲ. hanumanthu ನಮಗಿಂತ ಖರಾಬಾಗಿ ರಿಯಾಕ್ಟ್ ಮಾಡ್ತಾನೆ, ಅದು ಗೊತ್ತಾಗಲ್ಲ ಅಷ್ಟೇ. ಗೊತ್ತಾಗತ್ತೆ, ಆದ್ರೂ ನೀವು ಸೈಲೆಂಟ್ ಆಗಿರ್ತೀರಾ.
ಅದೇ hanumanthu ಎದುರು ಗಾಂಧೀಜಿ ನಿಂತ್ರೂ ವಿನ್ ಆಗ್ತಿರ್ಲಿಲ್ಲ ಅಂತಂದ್ರಿ.
ಹೌದು, ಆ ಕರ್ನಾಟಕದಲ್ಲಿ. ಹೌದೌದೌದು,
ಅಲ್ಲ, ಏನಕ್ಕೆ ಹಂಗನ್ನಿಸ್ತು ನಿಮಗೆ?
ಅದು ನನಗನ್ಸಿದ್ದು ಅಂದರೆ ಗಾಂಧೀಜಿ ನಿಂತಿದ್ರು hanumanthu ಮುಂದೆ ಅವನೇ ಗೆಲ್ಲೋನು ಕರ್ನಾಟಕದಲ್ಲಿ.
ಅದು ಹೆಂಗೆ ಅಂತ ಪವರ್ ಏನಿದೆ ಹನುಮಂತವರಲ್ಲಿ?
ಅದೇನೋ ಗೊತ್ತಿಲ್ಲ ಮೇಡಮ್, ಆರಾಮಾಗಿ ಅವನು. ಇವಾಗ ನೋಡ್ರಿ ಎಕ್ಸಾಂಪಲು <coughs> ತುಂಬ ಕ್ಲಿಯರಾಗಿ ಹೇಳಬೇಕು ಅಂದರೆ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ನಾನು ಒಳ್ಳೆ ಡ್ಯಾನ್ಸರು, ಒಳ್ಳೆ ಪರ್ಫಾರ್ಮರು, ಒಳ್ಳೆ ಕಮಿಡಿಯನ್ನು, ಒಳ್ಳೆ ಆ್ಯಕ್ಟರು, ಒಳ್ಳೆ ಇವಾಗ ರಿಯಾಲಿಟಿ ಶೋಗೆ ಏನೇನು ಬೇಕು ಅಂತ ಎಲ್ಲ ಅದ್ಭುತಗಳನ್ನೂ ಕೊಡೋವಷ್ಟು ತಾಕತ್ತಿರೋನು ನನಗೆ ಅಂತ ನಾನು ಅನ್ಕೊಂಡಿದ್ದೀನಿ. ನನ್ನ ಪ್ರಕಾರ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಾನು ಕೊಟ್ಟಿದ್ದೀನಿ. ಗೆಲ್ಸಿದ್ರ ನನ್ನ
ಅವ್ರಿಗೆ ಅವರು ಸುಪೀರಿಯರು, ಎಲ್ಲರೂ ಅವ್ರು ಅವ್ರಿಗೆ ಹೇಳ್ತಾರೆ, ಅವ್ರು ಅವ್ರಿಗೆ ಹೇಳ್ತಾರೆ.
ಅಷ್ಟೇ ಅಷ್ಟೇ. ಅದಕ್ಕೆ ಹೇಳಿದ್ದು ನಾನು, ನನಗಿಂತ ಸುಪಿಯರ್ hanumanthu. ಹೌದು ಹೌದೌದು, ಅದೇ ಕರ್ನಾಟಕದಲ್ಲಿ ಇವನೇ ಗೆಲ್ಲೋನು, ಗಾಂಧೀಜಿ ಗೆಲ್ತಿರ್ಲಿಲ್ಲ. ಏನಿಲ್ಲ, ಅವನಿಗೂ ಟ್ಯಾಲೆಂಟ್ ಇದೆ. ಇಲ್ಲ, ಅವನಿಗೂ ಟ್ಯಾಲೆಂಟ್ ಇದೆ, ಅವನು ಒಳ್ಳೆ ಆಟಗಾರನೇ, ಅವನಿಗೂ ಎಲ್ಲ ತಲೆ ಇದೆ. ಆಮೇಲೆ 3-4 ರಿಯಾಲಿಟಿ ಶೋ ಮಾಡಿರೋನು, ಅವನಿಗೆ ಪ್ಯಾಟ್ರನ್ ಹೆಂಗೆ ಅಂತ ಗೊತ್ತು. ಸಿಂಪತಿಯಿಂದ ಏನಿಲ್ಲ, ಅವನು ಆಟ ಆಡ್ಕೊಂಡ್ ಬಂದಿದ್ದಾನೆ, ಏನಿಲ್ರಿ ಏನಿಲ್ರಿ ಅಂತಾನೆ ಕಪ್ನು ಏನಿಲ್ರಿ ಅಂತ ತೊಗೊಂಡೋಗ್ಬಿಟ್ಟ. ಸೊ ಆ ಥರ ಇದ್ದಾಗ ಇನ್ನೇನು ಮಾತಾಡ್ತೀರಾ? ಸರ್, ನಾನು ಯಾವಾಗಲೂ ಒಂದ್ಸತಿ ಹೋಗಿದ್ದೀನಿ ಸರ್, ಆ ತಮಾಷೆಗೆ ಸುದೀಪ್ ಸರ್ ಹೇಳಿದ್ದು. ಹೋಗಿದ ತಕ್ಷಣ ಸ್ಟೇಟಸ್ ಡೆಫಿನೆಟ್ಲಿ ಹಾಕ್ತೀನಿ, ಬರಂಗಿದ್ರೆ ನೀವು ಜಾಯ್ನ್ ಆಗಿ. ಏ ಕಿಸ್ ಮಾಡಿಲ್ಲ ಮೇಡಮ್, ಅದೊಂದು ಕ್ಲಾರಿಟಿ ಕೊಟ್ಬಿಡ್ಬೇಕು. ನಾನು ಕಿಸ್ ಮಾಡಿಲ್ಲ, ಸುಮ್ಮನೆ ಹಿಂಗೆ ನಿಂತಿರ್ತೀನಿ ಅಷ್ಟೇ, ಅದು ತಮಾಷೆಗೆ ಮಾಡಿದ್ದು, ಕಿಸ್ ಎಲ್ಲ ಏನಿಲ್ಲ. ಏ ಇಲ್ಲ ಇಲ್ಲ ಸರ್, ಕಿಸ್ ಮಾಡಿದೆ ಅಂತವ್ರೆ ಸರ್, ಹೇಳಿ ಸರ್. ಕಿಸ್ ಮಾಡಿಲ್ಲ ನಾನು, ಸುಮ್ಮನೆ ನಿಂತಿರ್ತೀನಿ ಅಷ್ಟೇ, ಹಿಂಗೆ ಕಿಸ್ ಎಲ್ಲ ಮಾಡಿಲ್ಲ ಸರ್, ಹೇಳಿ ಸರ್. ಹ್ಞೂ, ನಾನು ಕಿಸ್ ಮಾಡಿಲ್ಲ ಸುಮ್ಮನೆ ಸರ್. ಕಿಸ್ ಮಾಡಿದ್ನಾ? ಇಲ್ಲ ಸರ್, ಮಾಡಿಲ್ಲ ಕಿಸ್. ಏ ಇಲ್ಲ ಇಲ್ಲ ಇಲ್ಲ, ಆಕ್ಚುಲಿ ಕಿಸ್ ಮಾಡಿಲ್ಲ ನಾನು, ಸುಮ್ಮನೆ ಹಿಂಗೆ ಹತ್ರ ಕೆನ್ನೆ ಹತ್ರ ಹೋಗ್ತೀನಿ ಹೊರತು ಕಿಸ್ ಮಾಡಿಲ್ಲ. ಐಶುಗೆ ಒಳ್ಳೆ ಆಕ್ಟರ್ ಮೇಡಮ್ ಅವಳು. ಇಲ್ಲ ಕೊಟ್ಟಿಲ್ಲ ನಾನು, ಇಲ್ಲ ಕೊಟ್ಟಿಲ್ಲ, ಸುಮ್ಮನೆ ಪಕ್ಕ ಕೆನ್ನೆ ಪಕ್ಕ ನಿಂತಿರ್ತೀನಿ ಅಷ್ಟೇ. ಅದನ್ನೇ ಹೇಳಿದೆ ಸರ್, ರಿಯಾಲಿಟಿ ಶೋ ಯಾವತ್ತು ಸ್ಕ್ರಿಪ್ಟೆಡ್ ಅಂತ ಅಕಸ್ಮಾತ್ ಮಾಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಗೊತ್ತಾಗದೆ ಮಾಡೋದೇ ಸರ್ ರಿಯಾಲಿಟಿ ಶೋ. ಇವಾಗ ಹೌದು, ಭವ್ಯ ಬೆನ್ನುಸ್ತಾ ಇದ್ಲು, ಬಂದು ಇವನು ಓವರ್ ಬಂದು ಸ್ವಿಮ್ಮಿಂಗ್ ಪೂಲ್, ನಿಮಗೆ ಗೊತ್ತಾಯ್ತಲ್ಲ ಸ್ಕ್ರಿಪ್ಟೆಡ್ ಅದು ಅಂತ. ಹೌದು, ಅದು ಸ್ಕ್ರಿಪ್ಟೆಡೇ. ನಾವು ಸರ್ರು ನಮಗೆ ಅದೇನು ಕೊಟ್ಟಿದ್ರು ಆ ಟಾಸ್ಕ್ನ ನಾವು ಮಾಡಿದ್ವಿ, ಹೌದು ಅದು ಸ್ಕ್ರಿಪ್ಟೆಡೇ. ಅದು ನಿಮ್ಗೆ ಗೊತ್ತಾಗೋಯ್ತಲ್ಲ, ಜನಕ್ಕೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಸರ್ ಸ್ಕ್ರಿಪ್ಟೆಡ್ ಅಂದ್ರೆ. ರಿಯಾಲಿಟಿ ಶೋ ಆ ಥರ ನಡೆಯಲ್ಲ. ಅಕಸ್ಮಾತ್ ಏನಾದ್ರು 2 ವೀಕ್ಸ್ ಇಲ್ಲದೆ ಸೀಸನ್ ಪೂರ್ತಿ ಕಂಟಿನ್ಯೂ ಆಗಿದ್ರೆ ಸತ್ತೋಗ್ಬಿಟ್ರು ಮೇಡಮ್ ಜನ. ಯಾರು ಮೇಡಮ್ ಅರ್ಶಿನ ಅನ್ನ ತಿಂತಾರೆ ಯಪ್ಪ. ಅಂದ್ರೆ ಹೇಳೋದೇನು ಅಂದ್ರೆ, ರಿಯಾಲಿಟಿ ಶೋ ಅನ್ನೋದೇ ಬ್ಯೂಟಿಫುಲ್ ಕಾನ್ಸೆಪ್ಟು. ಎಂತಕ್ಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ನಾನು Trivikram ಎಷ್ಟು ಮಂಜು ಆಗಿರ್ಲಿ, ಆಚೆಗಡೆ ಇವಾಗ ನಾವ್ ಹೆಂಗೋ ಇರ್ತೀವಿ ಅದು ಬೇರೆ ಕತೆ, ಬಟ್ ಆದ್ರೆ ಒಳಗಡೆ ನಮ್ ಕೈದೇ ಕೊಡ್ತಾ ಇದ್ದಿದ್ದು. ಓಪನ್ ಆಗಿ ಹೇಳ್ಬೇಕು ಅಂದ್ರೆ ನಾವೆಲ್ಲ ಭಿಕ್ಷೆ ಬೇಡ್ಕೊಂಡ್ಬಿಡ್ತೀವಿ, ಸಾರ್ ಕೊಡಿ ಸರ್, ಇನ್ನೊಂದು ಕೊಡಿ ಸರ್ ಅದೆಲ್ಲ. ಸೊ ಆ ಥರ ಆಗಲ್ಲ. ಅದು ಅವರು ಪ್ಲಾನ್ ಮಾಡಿರೋ ಥರ ಇಷ್ಟು ವಾರಗಳು ಅಂತ ಪ್ಲಾನ್ ಮಾಡಿರ್ತಾರೆ. ಯಾಕಂದ್ರೆ ಅದೇ ಕಂಟಿನ್ಯೂಟಿ ಮಾಡಬೇಕು ಅಂದ್ರೆ ಯಾರ ಕೈಲೂ ಇರೋಕ್ಕೂ ಆಗಲ್ಲ, ಹುಚ್ಚರಾಗ್ಬಿಡ್ತಾರೆ ಜನ. ನಾನು ಇವಾಗಲೂ ಅದನ್ನೇ ಹೇಳ್ತಾರೆ, ನಾ ಅಲ್ಲೇ ನೆಮ್ಮದಿಯಾಗಿದ್ದೆ, ಇವಾಗ ಬಂದಿದ ತಕ್ಷಣ ಹಿಂಸೆ ಕೊಡ್ತಾವಳು ನನಗೆ. ಸ್ಟಾರ್ಟ್ ಮಾಡ್ಬಿಟ್ಟೋಳ, ನಾನು ಬರ್ತೀನಿ ಅಂದ್ಲು, ಹೊಡೆದಾಕ್ಬಿಡ್ತೀನಿ ಅಂದೆ. ತಿರ್ಗಾ ನಾನು ಆರಾಮಾಗಿ ಹೋಗಿ ಬರ್ತೀನಿ ಇರು ಮನೇಲಿ ಅಂದ್ಬಿಟ್ಟು ನಾನು ಬಂದೆ.
ರಜತ್ ಅವರೇ,
5%ಗೂ ಆಗಲ್ಲ ಸರ್. ಯಾಕಂದ್ರೆ ಬಿಗ್ ಬಾಸ್ ಅನ್ನೋ ಇವಾಗ ಎಕ್ಸಾಂಪಲ್ ನಾನೇ ಅದಕ್ಕೆ ಇವಾಗ 50% ಆದಮೇಲೆ ನಾನು ಹೋದವನು. ಬಟ್ ಆದರೆ ನಮಗೆ ಇವಾಗ ಫ್ರ್ಯಾಂಕ್ ಆಗಿ ಹೇಳಬೇಕು ಅಂದ್ರೆ ನಾನು ಎಲ್ಲ ಎಪಿಸೋಡ್ ನೋಡಿದವನಲ್ಲ. ಫಸ್ಟು ಸ್ಟಾರ್ಟಿಂಗ್ 2 ವಾರ ಜಗದೀಶ್ ಇರೋವರೆಗೂ ನಾನು ನೋಡಿದೆ. ಜಗದೀಶ್ ಹೋದ್ಮೇಲೆ ಸ್ವಲ್ಪ ಬೋರ್ ಆಯಿತು, ಸೈಲೆಂಟ್ ಆದೆ. ಅದಾದ್ಮೇಲೆ ನಾನು ಹೋಗಬೇಕು ಅಂತ ನನಗೆ ಮಾತುಕತೆ ಬಂದಾಗ ಇನ್ನೂ 2 ಎಪಿಸೋಡ್ ಹಿಂದೆಗಡೆ ನಾನು ನೋಡಿದ್ದೆ. ಬಟ್ ಆದರೆ ಏನೇ ನಾವು ಪ್ಲಾನಿಂಗ್ ಮಾಡ್ಕೊಂಡು ಹೋದ್ರೂ ಮಾಸ್ಟರ್ ಮೈಂಡ್ ಇಲ್ಲಿದ್ದಾಗ ಏನು ಮಾಡೋಕ್ಕಾಗಲ್ಲ ಸರ್. ಅಲ್ಲಿ ನಾವೊಂದು ಅನ್ಕೊಂಡುವೆ ಈ ಥರ ಆಗುತ್ತೆ Trivikram, ಈ ಥರ ಆಗ್ಬಿಡುತ್ತೆ, ಹಿಂಗೆ ಮಾಡೋಣ ಅಂತ. ಅಲ್ಲಿ ನೋಡಿದ್ರೆ ಟಾಸ್ಕ್ ಬೇರೆ ಥರ, ಇಲ್ಲ ಈ ಥರ ಮಾಡೋಣ ಅಂತ ಅನ್ಕೊಂತ ಇದ್ವಿ. ಈ ಥರ ನಾವು ಹೆಂಗಾಗ್ಲಿ ಫೈನಲ್ ಹೆಂಗಾಗ್ಬಿಟ್ವಿ ಅಂದ್ರೆ ನಾವು ಏನೂ ಮಾತಾಡೋದೇ ಬೇಡ, ಏನಾದ್ರೂ ಇದ್ರೆ ಮನ್ಸಲ್ಲಿ ಇಟ್ಕೊಂಬಿಡೋಣ, ಓಪನ್ ಆಗಿ ಮಾತಾಡ್ಬಿಟ್ರೆ ಅಲ್ಲಿ ಬೇರೆ ಥರ ತಿರುಗಿಸ್ಬಿಡ್ತಾರೆ, ಬೇಡವೇ ಬೇಡ ಅನ್ನೋ ಥರ ಆಗೋಗಿತ್ತು ಸರ್. ಇನ್ನೊಂದು ವಿಷಯ ಏನು ಅಂದ್ರೆ ಇಲ್ಲಿ ಸಿಂಪತಿ ಗಿಂಪತಿ ಯಾವುದು ಇರಲಿಲ್ಲ ಸರ್. Is a fighter ಆಯ್ತಾ. ಅವನು ಜಗಳ ಆಡ್ಕೊಂಡೇ, I mean ಹೋರಾಡ್ಕೊಂಡೇ ಇಡೀ ಶೋನ ನಡ್ಸ್ಕೊಂಡು ಬಂದ. ಆ ಥರ ಸಿಂಪತಿಯಿಂದ ಏನೋ ತಂದೆ ಇಲ್ಲ, ಇಲ್ಲ ಅಮ್ಮನ ಸಾಕ್ಬೇಕು ಸರ್. ಅವನು ಗಂಡಸೆ ಸರ್, ಅವ್ನಿಗೆ ಕೆಲಸ ಐತೆ, ಅವ್ನಿಗೆ 1000 ಸಿಗುತ್ತೆ, ಅವ್ನು ಮಾಡ್ಕೊಂತಾನೆ. ಇದರಲ್ಲಿ ಸಿಂಪತಿ ಇಲ್ಲ ಯಾರನ್ನೋ ಮೆಚ್ಚಿಸ್ಬೇಕು ಆ ಥರ ಯಾವುದೂ ಇಲ್ಲ ಇಲ್ಲಿ. ಅದನ್ನೇ ಅದಕ್ಕೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಇಲ್ಲಿ ಸಿಂಪತಿ ಓಟು ಯಾವುದೇ ಕಾರಣಕ್ಕೂ ಯಾರಿಗೂ ಬಿದ್ದಿಲ್ಲ. ಇವನಿಗೂ ಅಷ್ಟೇ, ಇವನ್ನ ಕಿಲಾಡಿ ಅಂತಾನೆ ಗೆಲ್ಸಿರೋದೇ ಹೊರತು ಸಿಂಪತಿ ಇವನೇನೋ ಬಡವ ಇಲ್ಲ ಇವನೇನೋ ಅಮಾಯಕ ಅಂತ ಯಾರೂ ಗೆಲ್ಸಿಲ್ಲ. ಜನಕ್ಕೂ ಗೊತ್ತು ಇವನ್ ಕಿಲಾಡಿ, ಇವ್ನು ಕಿಲಾಡಿ, ಇವ್ನು ಗೆಲ್ಬೇಕು ಅಂತಾನೆ ಗೆಲ್ಸಿರೋದೇ ಹೊರತು ಇವನು ನಮ್ಮ Trivikram ನು ಅವ್ರ ಅಮ್ಮಂದು ಏನೋ ಪ್ರಾಬ್ಲಮ್ ಅದು ಇದು ಏನೂ ಇಲ್ಲ. ಅವನು ಸ್ಟ್ರಗ್ಲಿಂಗ್ ಮಾಡ್ಕೊಂಡೆ ಶೋಲು ಬಂದ, ಚೆನ್ನಾಗಿ ಆಡ್ಕೊಂಡೇ ಬಂದ ಫಿನಾಲೆಗೆ. ಅದಕ್ಕೆ ಅವನು ಡಿಸರ್ವಿಂಗ್ ಇದ್ದಕ್ಕೆ ರನ್ನರ್ ಅಪ್ ಆದ್ನೇ ಹೊರತು ಇದರಲ್ಲಿ ಯಾವುದು ಸಿಂಪತಿ ಇಲ್ಲ ಏನೋ ಫೇವರಿಸಮು ಯಾವುದು ಇಲ್ಲ ಸರ್, ಯಾರ ಮೇಲೂ ಯಾರಿಗೂ ಇಲ್ಲ. ಇನ್ನೊಂದು ವಿಷಯ ಇದ್ರ ಮೂಲಕ ನಾವು ಹೇಳ್ತಾ ಇರೋದು, ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಇಂಥ ದೊಡ್ಡ ಪ್ರೆಸ್ ಮೀಟಲ್ಲಿ ಕೂರ್ತಾ ಇರೋದು actually. And thank you so much Prakash sir, ಇಂಥ ಒಳ್ಳೆ ಆಪರ್ಚುನಿಟಿಗೆ, ಆಮೇಲೆ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ. ನಾವೇನೋ ಮಾಡ್ತೀವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ವೈಲ್ಡ್ ಕಾರ್ಡ್ಗೆ ಬರೋಗೂ ಪ್ರಕಾಶ್ ಸರ್ ಒಂದು ಸ್ಮಾಲ್ ಡೌಟ್ ಇತ್ತು ನನ್ನ ಮೇಲೆ, ಏನು ಮಾಡ್ತಾನೆ ಏನು ಬಿಡ್ತಾನೆ ಅಂತ. ನಾನು ಹೇಳಿದ್ದೆ ಸರ್, ಇಲ್ಲ ಸರ್, ನಾನು ನೀವು ಅನ್ಕೊಂಡಷ್ಟು ಒಳ್ಳೇನಲ್ಲ ಸರ್, ನಾನು ಕೆಟ್ಟವನೇ ಅಂತ. ಅದನ್ನು ಒಳಗೋಗಿ ನಾನು ಪ್ರೂವ್ ಮಾಡಿಕೊಂಡೆ. And thank you so much for this opportunity sir. We are all very, I mean ಏನೋ ಹೇಳೋಕ್ಕದು ವರ್ಡ್ಸ್ ಇಲ್ಲ. ಯಾಕಂದರೆ ಇಂಥ ಒಳ್ಳೆ ಫೇಮು ಶಾರ್ಟ್ ಪೀರಿಯಡಲ್ಲಿ ಇಂಥ ಒಳ್ಳೆ ಫೇಮು, ಇಷ್ಟು ಜನ ಪ್ರೀತಿ, ಇಷ್ಟು ಇಷ್ಟಪಡ್ತಾ ಇದ್ದಾರೆ ಅಂದರೆ ಅದೆಲ್ಲ ಕಲರ್ಸ್ ಚಾನಲಿಂದ, ಪ್ರಕಾಶ್ ಸರ್ ಇಂದ, ಸುದೀಪ್ ಸರ್ ಇಂದ ಸಾಧ್ಯ ಆಯ್ತು ಹೊರತು we are always ಯಾವತ್ತಿದ್ರೂ ನಾವು ಚಿರಋಣಿಯಾಗಿರ್ತೀವಿ. Thank you so much sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.